ಹಾಯ್ ಎಲ್ರಿಗೂ ನಮಸ್ಕಾರ, ಜೆಎಸ್ ಕಲೆಕ್ಷನ್ಗೆ ಸ್ವಾಗತ. ನಾನಿವತ್ತು ನಿಮ್ಗೆ ಏನ್ ತೋರಿಸ್ತಾ ಇದ್ದೀನಿ, ಜ್ಯುವೆಲರಿ ಬಿಟ್ಟು ಎಲ್ಲಿ ನಿಂತ್ಕೊಂಡ್ಬಿಟ್ಟಿದೀರಾ ಅಂತ ಕೇಳೋರ್ಗೆ, ಹೌದು ಇದು ಸಹ ನಂದೇ ಪ್ರಾಜೆಕ್ಟ್, ನಂದೇ ಅನ್ನೋದ್ಕಿಂತ ನಮ್ದೇ ಅಂತ ಹೇಳ್ಬೋದು. ಸೊ ಏನು ನಾವು ಮಾಡ್ತಾ ಇದೀವಿ ಅಂದ್ರೆ ಗಣೇಶನ್ ಮಾಡ್ತಾ ಇದೀವಿ. ನಾನಂತೂ ಮಾಡಿಲ್ಲ, ಅದಂತೂ ನಿಜ, ಬಟ್ ಆದ್ರೂ ಸಹ ಇದು ನಮ್ದೇ ಪ್ರಾಜೆಕ್ಟ್ ಆಗಿರತ್ತೆ. ಸೊ ಈ ಗಣೇಶನ್ನ ನೋಡ್ಬೋದು ನೀವು, ಇನ್ನ ಕಂಪ್ಲೀಟ್ ಆಗಿಲ್ಲ ಆಕ್ಚುಲಿ. ಇದನ್ನೆಲ್ಲ ಮಣ್ಣಲ್ಲಿ ಮಾಡಿರೋದು, ಇದೆಲ್ಲ ಅಚ್ಚ ಗಣಪತಿ ಎಲ್ಲ, ಅಂದ್ರೆ ಓನ್ ಟ್ಯಾಲೆಂಟ್ ಇಂದ ಮಾಡಿರೋ ಗಣೇಶಗಳು ಅಂತ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು. ಸೊ ಇದ್ರ ಕಾನ್ಸೆಪ್ಟ್ ನೀವು ನೋಡೋದಿದ್ರೆ, ಇದು ಅಂದ್ರೆ ಗಣೇಶನ್ ಬಾಡಿಗೆ ಆನೆ ತಲೆನ ತಂದು ಕೂರ್ಸಿರೋ ತರ ಏನ್ ಸಕ್ಕದಾಗಿದೆ ಅಂದ್ರೆ ನಿಜವಾಗ್ಲೂ ಹೇಳ್ತಿದೀನಿ. ಇದು ಫಿನಿಶಿಂಗ್ ಆದ್ಮೇಲೆ ನಾನು ನಿಮ್ ನಿಮ್ಗೆ ಇನ್ನೂ ಒಂದು ವಿಡಿಯೋ ತೋರಿಸ್ತೀನಿ. ಟೆರರ್ ಆಗಿದೆ ಮಾತ್ರ ನೋಡ್ಲಿಕ್ಕೆ ಮಾತ್ರ. ಈ ಫಿನಿಶಿಂಗ್ ಎಲ್ಲ ನೋಡ್ಬೋದು. ಅಚ್ಚ ಗಣಪತಿಲೆಲ್ಲ ನೀವು ಇದನ್ನೆಲ್ಲ ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಅಂತ ಒಳ್ಳೆ ಫಿನಿಶಿಂಗ್ ಇದೆ. ಏನಿದ್ರು ಒಂದು ಹೈಟ್ ಬಂದು ಎಷ್ಟಿದೆ ಅಂದ್ರೆ, ಆ, ಇದರ ಹೈಟ್ ಬಂದು ನಾಲ್ಕ್ ಅಡಿ ಇದೆ, ಮಾತ್ರ ಸಖತ್ತಾಗಿದೆ, ನೀವು ನೋಡ್ತಾ ಇರ್ಬೋದು. ಸೊ ಈ ಕಾನ್ಸೆಪ್ಟ್ ನ ಬಿಟ್ಟು ನಾವ್ ಇನ್ನ ಒಂದು ನಾವು ಮಾಡಿರೋದೆಲ್ಲ ತುಂಬಾ ಡಿಫ್ರೆಂಟ್ ಕಾನ್ಸೆಪ್ಟ್ ಗಣೇಶಗಳು ಇದ್ ನೋಡ್ಬೋದು ನೀವು. ಇದ್ರಲ್ಲಿ ಏನು ಚ- ಆ, ಏನು ತುಂಬಾ ಡಿಫ್ರೆಂಟ್ ಆಗಿದ್ರೆ ಈ ಕಿರೀಟ. ಈ ಕಿರೀಟಗಳನ್ನ ನೀವು ಕೆಲವೊಂದ್ ಕಡೆ ಮಾತ್ರನೇ ನೋಡಿರ್ತೀರಾ. ಏನ್ ಸಖತ್ತಾಗಿದೆ ನೋಡಿ. ಈ ಕಿರೀಟನ ಕೀರ್ತಿ ಮುಖ ಕಿರೀಟ ಅಂತ ಕರೀತಾರೆ. ನೀವು ನೋಡ್ತಾ ಇರ್ಬೋದು, ಸಖತ್ತಾಗಿದೆ ಮಾತ್ರ. ಸೊ ಇದಕ್ಕೆ ನಾಲ್ಕು ಕೈ ಬಂದಿದೆ. ಇದಕ್ಕೆಲ್ಲ ಬಟ್ಟೆ ಎಲ್ಲ ಹಾಕಿದ್ಮೇಲೆ ನಾನು ನಿಮ್ಗೆ ಇನ್ನೊಂದು ವಿಡಿಯೋ ಮಾಡ್ತೀನಿ. ಇದೆಲ್ಲ ಆರ್ಡರ್ ಆಗಿದೆ ಈ ವರ್ಷಕ್ಕೆ. ನೀವು ಏನಾರ ಆರ್ಡರ್ ಕೊಡ್ಬೇಕು ಅಂದ್ರೆ ಮುಂದಿನ ವರ್ಷಕ್ಕೆ ಕೊಡ್ಬೇಕು. ನಿಮ್ಗೆ ಯಾವ ತರ ಬೇಕು ಆ ತರ ನಾನು ಮಾಡಿಸ್ಕೊಡ್ತೀನಿ. ಇದ್ ಬಂದು ನನ್- ನನ್ಗೆ ತುಂಬಾ ಇಷ್ಟ, ಅಂದ್ರೆ ಮುದ್ದು ಗಣೇಶ, ಬಾಲ ಗಣೇಶ ಅಂತಲೂ ಕರಿಬೋದು. ನೀವು ನೋಡ್ತಾ ಇರ್ಬೋದು. ಕಾನ್ಸೆಪ್ಟ್ ವೈಸ್ ಏನಂದ್ರೆ ಗಣೇಶ ಬೆಣ್ಣೆ ಕದ್ದು ತಿಂತಾ ಇರೋ ತರ ಕಾನ್ಸೆಪ್ಟ್ ಇದೆ. ಸೊ ನೋಡಿ ಇರ್ಬೋದು, ಮುದ್ದು ಗಣೇಶ, ಆ, ತುಂಬಾ ಚೆನ್ನಾಗಿದೆ, ಕ್ಯೂಟ್ ಆಗಿದೆ, ಮತ್ತೆ ಇಷ್ಟೇ ಎತ್ತರ ಇರೋದು ನೋಡಿ. ಮನೇಲಿ ಕೂರ್ಸೋರು ಸಹ ಈ ತರ ಆರ್ಡರ್ ಕೊಟ್ಟು ಡಿಫ್ರೆಂಟ್ ಆಗಿ ನೀವು ಕೂರಿಸ್ಬೋದು. ಸೈಕ್ ಆಗಿದೆ ಮಾತ್ರ ಗಣೇಶ ಮಾತ್ರ ನೋಡಿ. ಅಂದ್ರೆ ಫಿನಿಶಿಂಗ್ ಆಗಿಲ್ಲ, ಒಂದು ಪ್ರೈಮರಿ ಅಂತಾರೆ ಅದನ್ನ, ಆ ಪೇಂಟಿಂಗ್ ಮಾತ್ರ ಹಚ್ಚಿ ಬಿಟ್ಟಿದೀವಿ. ಇದ್ರ ಕಾನ್ಸೆಪ್ಟ್ ನೀವು ನೋಡೋದಿದ್ರೆ ಲಿಂಗನ್ಗೆ ಲಿಂಗಕ್ಕೆ ಆ, ಇದು ಕಾನ್ಸೆಪ್ಟ್ ಬಂದು ಲಿಂಗಕ್ಕೆ ಹೂ ಆಗ್ತಿರೋ ತರ ತುಂಬಾ ಚೆನ್ನಾಗಿದೆ. ಈ ಇಷ್ಟು ಡಿಫ್ರೆಂಟ್ ಕಾನ್ಸೆಪ್ಟ್ ಅಲ್ಲಿ ಯಾರು ಮಾಡೋದಿಲ್ಲ. ಸೊ ನಾವು ಎಲ್ಲಾ ಕಾನ್ಸೆಪ್ಟ್ ಅಲ್ಲೂ ಸಹ ನಾವು ಇದನ್ನ ರೆಡಿ ಮಾಡ್ಸಿದೀವಿ. ಸೊ ನಾವು ಮಾ- ಸೊ ನಾವು ಮಾಡ್ಸಿರೋ ಗಣೇಶಗಳಲ್ಲಿ ತುಂಬಾ ಹೈಟ್ ಇರೋ ಗಣೇಶ ಅಂದ್ರೆ ಇದೆ ನೋಡಿ. ಆಲ್ಮೋಸ್ಟ್ ನನ್ಕಿಂತಲೂ ಹೈಟ್ ಇದೆ ಇದು ಗಣೇಶ ನೋಡಿ. ಸೊ ನೋಡ್ತಾ ಇರ್ಬೋದು. ಅಂದ್ರೆ ಇದನ್ನ ನೀವು ಆ, ಗಣೇಶನ ಕೂರ್ಸಿದ್ಮೇಲೆ ಇನ್ನ ತುಂಬಾ ಹೈಟ್ ಆಗತ್ತೆ. ಅಂದ್ರೆ ಇಲ್ಲಿಗೆ ಒಂದು ತ್ರಿಶೂಲ ಬರತ್ತೆ. ಸೊ ನೀವು ಇಲ್ಲಿ ಕಾಲಿಟ್ಟಿರೋ ಒಂದು ಆಸ್ಥಾನನ ನೀವು ನೋಡ್ತಾ ಇರ್ಬೋದು. ಇದು ಅಷ್ಟೇ, ಇನ್ನ ಫಿನಿಶಿಂಗ್ ತಗೊಂಡಿಲ್ಲ, ತಗೊಂಡ್ಮೇಲಂತೂ ಸಖತ್ತಾಗಿರತ್ತೆ. ಸೊ ನೆಕ್ಸ್ಟ್ ಕಾನ್ಸೆಪ್ಟ್ ಗಣೇಶನ್ ನೋಡೋದಿದ್ರೆ ಇದು ಇದು ಸಹ ಆರ್ಡರ್ ಆಗಿದೆ ಈ ಗಣೇಶ, ನೀವು ನೋಡ್ತಾ ಇರ್ಬೋದು. ಸೊ ನವಿಲ್ ಮೇಲೆ ಟ್ರಾವೆಲ್ ಮಾಡ್ತಿರೋ ಗಣೇಶ ಅಂತ ಹೇಳ್ಬೋದು, ತುಂಬಾನೇ ಚೆನ್ನಾಗಿದೆ.
ಸೊ ಈ ತರ ಕಾನ್ಸೆಪ್ಟ್ ನೋಡಿ, ನವಿಲ್ ಮೇಲೆ ಟ್ರಾವೆಲ್ ಮಾಡ್ತಿರೋ. ಫಸ್ಟ್ ನಾವು ಈ ತರ ರೆಡಿ ಮಾಡ್ಕೊಂತೀವಿ, ಆ ನಂತರನೇ ಗಣೇಶನ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಇನ್ನ ಪೇಂಟ್ ಆಗಿಲ್ಲ, ಒಣಗ್ಬೇಕು ಗಣೇಶಗಳು, ಇನ್ನು ಹಸಿ ಇದೆ. ಸೊ ನೆಕ್ಸ್ಟ್ ಈ ಗಣೇಶನ ನೋಡಿ, ಎರಡು ಅಡಿ ಇದೆ ಹೈಟ್ ಅಲ್ಲಿ. ತುಂಬಾ ಡಿಫ್ರೆಂಟ್, ಇಲ್ಲಿರೋ ಗಣೇಶಗಳಲ್ಲೇ ಇದು ತುಂಬಾ ಡಿಫ್ರೆಂಟ್ ಅಂತ ಹೇಳ್ಬೋದು. ಅಂದ್ರೆ ಇದು ಏನ್ ಕಾನ್ಸೆಪ್ಟ್ ಅಲ್ಲಿ ಇದೆ ಅಂದ್ರೆ, ಕೃಷ್ಣ ಇವಾಗ ಕಾಳಿಂಗ ಸರ್ಪದ ಮೇಲೆ ನರ್ತನ ಮಾಡೋ ಸ್ಟೈಲ್ ಇದೆಯಲ್ಲ, ಆ ತರ ಶೈಲಿ ಮಾಡಿರೋದು. ಈ ತರ ಡಿಫ್ರೆಂಟ್ ಆಗಿರೋದನ್ನ ನೀವೆಲ್ಲೂ ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದ್ರಲ್ಲೂ ಗಣೇಶ ಈ ತರ ಈ ತರನು ಮಾಡ್ತಾರಪ್ಪ ಅಂತ ಆ, ಕೇಳಷ್ಟು ಅದ್ಭುತವಾಗಿದೆ. ಇಲ್ಲಿ ಇಲ್ಲಿ ಎಲ್ಲ ಹಾವುಗಳಿನ್ನ ಬರ್ಬೇಕು, ಇನ್ನ ಬಂದಿಲ್ಲ. ಸೊ ನೆಕ್ಸ್ಟ್ ನಾನು ನೆಕ್ಸ್ಟ್ ತೋರಿಸ್ತೀನಿ. ಇದು ಬಂದು ನನ್ ನನ್ಗೆ ತುಂಬಾ ಫೇವ್ರೆಟ್ ಗಣೇಶ ಅಂತ ಹೇಳ್ಬೋದು. ಅದರಲ್ಲೂ ಈ ಬಸವಣ್ಣ ನೋಡಿ. ಸೊ ಇಲ್ಲಿ ಗಂಟೆಗಳು ಅಂತೀವಿ, ಗೆಜ್ಜೆ ಕಟ್ತೀವಲ್ಲ ಗಣೇಶ ಸಾರಿ ಬಸವಣ್ಣಗೆ, ಇದೆಲ್ಲ ಸೇಮ್ ಹೇಗಿದೆಯೋ ಹಾಗೆ ಬಂದಿದೆ. ಈ ದಾರನೂ ಸಹ ನೀವು ನೋಡ್ತಾ ಇರ್ಬೋದು. ಆ ಗಣೇಶ ಮುಖದಲ್ಲಿ ಆ ಕ್ಯೂಟ್ನೆಸ್ ನೋಡಿ, ಬಾಲ ಗಣೇಶ ಹೇಗೆ, ಆ ಮಗು ಹೇಗೆ ಆಟ ಆಡುತ್ತೋ ಒಂದು ಹಸು ಹತ್ರ ಹಾಗೇನೆ ಇದೆ ಮುಖದಲ್ಲಿ. ಈ ಮಣ್ಣಲ್ಲೆಲ್ಲ ಇದನ್ನ ಆ ಎಕ್ಸ್ಪ್ರೆಷನ್ ನ ತೋರ್ಸೋದು ತುಂಬಾ ಕಷ್ಟ ಇರತ್ತೆ, ಬಟ್ ನಾವು ತೋರ್ಸಿದೀವಿ, ನೀವು ನೋಡ್ತಾ ಇರ್ಬೋದು. ತುಂಬಾನೇ ಚೆನ್ನಾಗಿದೆ ಮಾತ್ರ. ಇದಾಗ್ಲಿ ಇಲಿ ಆಗ್ಲಿ, ನನ್ಗೆ ತುಂಬಾ ಇಷ್ಟ ಆಗಿದ್ದಂದ್ರೆ ಇದು. ಅಲ್ಲಿ ಬಂದು ಕೃಷ್ಣ ಸುದರ್ಶನ ಚಕ್ರನ ಯಾವ ರೀತಿ ಇಲ್ಲಿ ಬಿಡ್ತಾ ಇದ್ದಾರೋ ಆ ರೀತಿ ಕಾನ್ಸೆಪ್ಟ್ ಇದೆ ಇಲ್ಲಿ ನೋಡಿ. ಅಂದ್ರೆ ಸ್ಟ್ಯಾಂಡಿಂಗ್ ಪೊಸಿಷನ್ ಅಲ್ಲಿರೋ ಗಣೇಶ ಅಂತ ಹೇಳ್ಬೋದು. ತುಂಬಾನೇ ಚೆನ್ನಾಗಿದೆ ಇದು ಸಹ. ಸೊ ನೆಕ್ಸ್ಟ್ ಒನ್ ನೋಡೋದಿದ್ರೆ, ಈ ಲಾಡುನ ಇಲ್ಲಿಗೆ ಹೇಗೆ ಗಣೇಶ ಕೊಟ್ಟಿದ್ಯೋ ಸೇಮ್ ಏನಿಲ್ಲ, ಬಟ್ ಆ ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತಿದ್ವಿ. ತುಂಬಾ ಸಖತ್ತಾಗಿದೆ. ಆಕ್ಚುಲಿ ಇದಕ್ಕೆ ಇನ್ನ ಇವಾಗ ಪೇಂಟಿಂಗ್ ಎಲ್ಲ ಶುರುವಾಗಿದೆ, ನೀವು ನೋಡ್ತಾ ಇರ್ಬೋದು.
ಕಾಲ್ ಫಿನಿಶಿಂಗ್.
ಕಾಲ್ ಫಿನಿಶಿಂಗ್ ಎಲ್ಲ ನೋಡಿ ತುಂಬಾನೇ ಚೆನ್ನಾಗಿದೆ. ಅಂದ್ರೆ ಇಲ್ಲಿ ಎಲ್ಲ ಬೇರೆ ಡಿಸೈನ್ ಬರತ್ತೆ. ಕೂದ್ಲಿಗೆ ನಾವು ಕಿರೀಟ ಹಾಕಿಲ್ಲ, ಡೈರೆಕ್ಟ್ ಕೂದ್ಲುನ ಹಾಗೆಲ್ಲ ಗಣೇಶ ಹೇಗೆ ಕಟ್ಕೊಂತಿದ್ರು ಹಾಗೇನೆ ತೋರಿಸಿದೀವಿ. ಇದೆಲ್ಲ ಎಲ್ಲಿ ಸಿಗುತ್ತೆ, ಹೇಗೆ, ಏನು ಎತ್ತ ಅಂತ ಕೇಳೋಕೆ ನಾನು ಅಡ್ರೆಸ್ನ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿರ್ತೀನಿ ಮತ್ತು ಇದನ್ನ ನಾವು ಮಾಡ್ತಾ ಇರೋ ಫೋನ್ ನಂಬರ್ನು ಸಹ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ. ನಿಮ್ಗೆ ಏನಾರ ಇಂಟ್ರೆಸ್ಟ್ ಇದೆಯಾ ಅಥವಾ ಬೇಕು ನಾ ಮುಂದಿನ ವರ್ಷಕ್ಕೆ ಬೇಕಾ, ಸೊ ದಯವಿಟ್ಟು ಆ ಫೋನ್ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ.